ಅದೇ ನನಗೆ ಇದೊಂದು ಸುದೈವ, ನಮ್ಮ ಮಡಿವಾಳ ಬಂಧುಗಳನ್ನು ಇಲ್ಲಿ ಇಡೀ ಜಿಲ್ಲೆಯಿಂದ ಬಂದಿದ್ದಾರೆ. ಆ ಇಡೀ ಜಿಲ್ಲೆ ಜನನ್ನ ನಮಗೆ ಪರಿಚಯ ಮಾಡಿಕೊಳ್ಳಿಕ್ಕೆ ಅವಕಾಶ ಆಯಿತು. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬಂದಿದ್ದಾರೆ. ಮಹಿಳೆಯರಲ್ಲಿ ಇರ್ತಕ್ಕಂಥ ಶಕ್ತಿ ಬಹಳ ವಿಶಿಷ್ಟವಾದ ಶಕ್ತಿ ಮಹಿಳೆಯರಲ್ಲಿರುತ್ತೆ. ನಾವು ಒಬ್ಬರು ಮಹಿಳೆಯರಿಗೆ ಏನಾದರೂ ಒಂದು ಬದಲಾವಣೆಗೆ ಕರೆ ಕೊಟ್ಟರೆ, ಅವರು ಮನಸ್ಸು ಮಾಡಿದ್ರೆ ನಮ್ಮ ಸಮಾಜದ್ದು ಬದಲಾವಣೆ ಆಗಲಿಕ್ಕೆ ಖಂಡಿತ ಸಾಧ್ಯ ಇದೆ. ಹಾಗಾಗಿ ಇವರೆಲ್ಲರೂ ನಮ್ಮ ಮಡಿವಾಳ ಸಮಾಜದ್ದು ಸಂಘಟನೆಗೆ ಒತ್ತು ಕೊಡ್ತಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ಸರ್, ಇವಾಗ ತಾಲೂಕುಗಳಲ್ಲಿ ನಾಲ್ಕು ಸಂಘ ಮೂರು ಸಂಘಗಳು ಜಾಸ್ತಿ ಆಗ್ತಾನೆ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದನ್ನೇ ಹೇಳದ್ನಲ್ಲಪ್ಪ, ಯಾರು ಒಳ್ಳೆಯವರು ಅನ್ನೋದನ್ನು ಗುರುತಿಸ್ಬೇಕು. ಅವನು ಮಾಡಲಿ ಇವನು ಮಾಡಲಿ ಅನ್ನೋದಾದರೆ ಅವನ ಹತ್ರಕ್ಕೂ ಹೋಗಿ ಇವನ ಹತ್ರಕ್ಕೂ ಹೋಗಿ, ಅವನ ಹತ್ರ ಹೋಗಬೇಡ ಇವನ ಹತ್ರ ಹೋಗಬೇಡ. ಎಲ್ಲರೂ ಅಲ್ಲಿಗೂ ಹೋಗ್ತಾರೆ ಇಲ್ಲಿಗೂ ಬರ್ತಾರೆ ಅಂದರೆ ಅವಾಗ ಒಂದಾಗತ್ತೆ.
ಸಮುದಾಯ ಸಂಘಟನೆ ಆಗಿ
ಸರಿ, ಅಲ್ಲೂ ಹೋಗು ಇಲ್ಲೂ ಹೋಗು, ಅಲ್ಲೂ ಹೋಗೋನ್ ಇವನೇ ಇಲ್ಲೂ ಹೋಗೋನ್ ಇವನೇ ಅಂದಮೇಲೆ ಒಂದೇ ಆಗತ್ತೆ.
ಒಂದೇ ಆಗುತ್ತೆ ಅಲ್ಲಿ. ಹೌದು ಹೌದೌದು.
ನಾನು ಅದನ್ನೇ ಹೇಳಿದ್ದು, ಅವನು ಇವನು ಅನ್ಬೇಡ, ಅಲ್ಲೂ ಹೋಗಿ ಇಲ್ಲೂ ಹೋಗಿ ಅಂದು.
ಸರ್, ಈಗ ವಿಶ್ವಕರ್ಮ ಒಂದು ಯೋಜನೆಯಿಂದ ನಿಮ್ಮ ಸಮುದಾಯಕ್ಕೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂತ? ಹೌದು.
ಅಲ್ಲ, ಇದು ಅನುಕೂಲ ಖಂಡಿತ ಆಗತ್ತೆ, ಇಲ್ಲ ಅಂತಲ್ಲ. ಆದರೆ ನಾವು ಎಲ್ಲಿ ತನಕ ಬರೀ ಐರನ್ ಮಾಡ್ಕೊಂಡಿರಬೇಕು? ನಾವು ಕೇಳ್ತಾ ಇರೋದು ಇಷ್ಟೊಂದು ಕಷ್ಟ ಕಾರ್ಪಣ್ಯ ಇದೆ, ಅಷ್ಟೊಂದು ಕಾಯಿಲೆ ಕಸಾಲೆಗಳಿದ್ದಾವೆ. ನಾವು ವೈಜ್ಞಾನಿಕವಾಗಿ ಈ ಬಟ್ಟೆಯನ್ನು ತೊಳಿಲಿಕ್ಕೆ ಒಂದು ಯಾಂತ್ರೀಕೃತ ವ್ಯವಸ್ಥೆಯನ್ನು ಮಾಡಿಕೊಡಿ ಅಂದರೆ, ಇನ್ನು ನೀನು ಅದನ್ನೇ ಮಾಡು, ಐರನ್ ಬಾಕ್ಸ್ ತಗೋ ಐರನ್ ಬಾಕ್ಸ್ ತಗೋ ಅಂತಂದರೆ ಏನು ಪ್ರಯೋಜನ? ನಮ್ಮ ಸಮಾಜದ ಅಭಿವೃದ್ಧಿ ಆಗಬೇಕು ಅಂತ ಅಂದರೆ ಇವತ್ತಿನ ಕಾಲಕ್ಕೆ ಇಂಥ ಯುಗದಲ್ಲಿ ಇನ್ನೂ ನಾವು ಕೈಯಲ್ಲಿ ಅದೇ ಬಟ್ಟೆ ಮುಸ್ರೆ ತೊಳ್ಕೊಂಡು ಇದ್ದರೆ ನಮ್ಮ ಉದ್ಧಾರ ಆದಂಗ? ಅದು ಉದ್ಧಾರ ಅಲ್ಲ. ನಮಗೆ ಬೇಕಾದಂಥ ಸೌಲಭ್ಯ ಉಚಿತವಾಗಿ ವಿದ್ಯುತ್ ಸೌಲಭ್ಯ ಕೊಡಿ.